ಮಹೇಶ್ ಹೇಳ ಹೇಳಪ್ಪ.
ಹಲೋ, ಊಟ ಆಯ್ತಣ್ಣ?
ಇಲ್ಲ ಹೇಳಪ್ಪ.
ಅಣ್ಣ, ನಿಮ್ಗೊಂದು ವಾಟ್ಸಪ್ ಮಾಡಿದ್ದೆ, ನಮ್ಮೂರ್ಲಿ ಹಂಪ್ಸ್ ಹಾಕಿದ್ರು ಹೊಸ್ದಾಗಿ.
ಹಾಂ,
ಅದು ದಿನಗಳು ವೆಹಿಕಲ್ಗಳು ಆರಿ ಆರಿ ಬೀಳೋದು, ಟೂ ವೀಲರ್ನವರು ಆಕ್ಸಿಡೆಂಟ್ಗಳು ಈ ಥರ ಆಯ್ತಾನೆ ಅವೆ.
ಯಾವಾಗಿಂದ?
ಈಗ ಒಂದು ಅದು ಹಂಪ್ಸ್ ಹಾಕ್ತವಳಿಂದ ನೋಡ.
ಎಷ್ಟು ದಿನ ಆಯ್ತು ಹಂಸಾಕಿ?
ಹಂಪ್ಸ್ ಹಾಕಿ ಅಣ್ಣ, ಅನಿಲಣ್ಣ, ಹಂಪ್ಸ್ ಹಾಕಿ ಒಂದು ನಾಲ್ಕು ದಿನ ಆಯ್ತಾ?
ಹಾಂ,
ಒಂದು ನಾಲ್ಕೈದು ದಿನ ಆಯ್ತಣ್ಣ.
ಕೊಡಿ ಅವ್ರ ಕೈಲಿ ಫೋನು. ಅದು ಯಾರು
ಏ ನಮ್ಮೂರವ್ರೇ ಅಣ್ಣ.
ಕೊಡಿ, ಮಾತಾಡ್ತೀನಿ. ಏನು ವಿಚಾರ?
ಅದಣ್ಣ, ದಿನ ಬೀಳ್ತಾರೆ ಅವನಣ್ಣ ಅದಕ್ಕೆ.
ಹೌದಾ? ಇವತ್ತು ಯಾರು ಬಿದ್ರಾ?
ಹ್ಞೂ ಅಣ್ಣ, ಓಕೆ, ಬರ್ತಾರೆ ಕೇಳ್ತೀನಿ.
ಹಲೋ ಹಲೋ, ಹಾಂ ಸರ್ ಹೇಳಿ.
ಹಲೋ.
ಚಾಮನಹಳ್ಳಿಯವರಾ?
ಹಾಂ ಸರ್, ಚಾಮನಹಳ್ಳಿಯವರು.
ಏನು ಸಮಸ್ಯೆ ಹಂಸಿಂದ ಅಲ್ಲಿ?
ಸರ್, ಹಂಸಿಂದ ಇದು ನೈಟು ಕಾಣ್ತಾ ಇಲ್ಲ ಸರ್. ಬಂದು ಬಂದು ಈಗ ಒಂದು ದಿನಕ್ಕೆ ನಾಲ್ಕರಿಂದ ಐದು ಸೀಟ್ ಬೀಳ್ತಾವೆ.
ಅಯ್ಯಯ್ಯೋ, ತಮ್ಮ ಹೆಸರು?
ಅನಿಲ್ ಅಂತ ಸರ್.
ಹಾಂ ಹೇಳಿ ಅನಿಲ್ ಅವರೇ. ಹಾಂ, ಆಮೇಲೆ ಹ್ಞೂ
ಸರ್, ಇಲ್ಲೇ ಇಲ್ಲೇ ರೇಡಿ ಇದು ಹಂಸ್ ಹಾಕಿದ್ರು ಸರ್, ಇದ್ರ ಮೇಲೆ ಹಂಸ್ ಮೇಲೆ ರೇಡಿಯಮ್ದು ಲೈಟ್ ಹಾಕಿಲ್ಲ.
ಹಾಂ ಹಾಂ ಹಾಂ
ಹಾಂ, ಅದೇನಾಯ್ತದೆ ಅಂದರೆ ವೆಹಿಕಲ್ಸು ಸರ್, ದೊಡ್ಡ ಗಾಡಿಯವರೇ ಬಂದು ಬಂದು ಬೀಳ್ತಾರೆ. ಬೈಕ್ನವ್ರಿಗಿಂತ ದೊಡ್ಡ ಗಾಡಿಗಳ ಕಾರ್ನವರೆಲ್ಲ ಪಾಪ ಇದಾಗಿ.
ಹಾಂ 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 ಅಲ್ಲಿ ವೈಟ್ ಮಾರ್ಕಿಂಗ್ ಮಾಡಬೇಕು.
ಹಾಂ, ವೈಟ್ ಮಾರ್ಕಿಂಗ್ ಮಾಡೋರು ಸರ್, ರೇಡಿಯಮ್ ಇದಾಕಿಲ್ಲ, ಕಾಣ್ತಾ ಇಲ್ಲ ಅದು.
ಅದೇ ರೇಡಿಯಮಲ್ಲೇ ವೈಟ್ ಮಾರ್ಕಿಂಗಲ್ಲೇ ರೇಡಿಯಮ್ ಹಾಕ್ಬೇಕು ಅವರು.
ಹಾಂ ಸರ್, ಅದೇ.
ಅದು ಎಲ್ಲ ಮಾಮೂಲಿ ವೈಟ್ ಮಾರ್ಕ್ ಹಾಕ್ಬಿಟ್ಟಂಗೆ ಅವ್ರೆ.
ಹಾಂ, ವೈಟ್ ಮಾರ್ಕ್ ಹಾಕ್ಬಿಟ್ಟವ್ರೆ ಸರ್.
ಹಾಗಾಗಿ ಜನ ಕಾಣ್ತಿಲ್ಲ, ಅಲ್ಲಿ ಲೈಟ್ ಬೇರೆ ಇಲ್ಲ.
ಸರ್, ಅದು ವೈಟ್ ಬಟ್ಟೆ ಹಾಕೋರಲ್ಲ, ಅದು ಹಸಿಲೇ ಹಾಕ್ಬಿಟ್ಟವ್ರೆ. ಅದು ಏನಾಗೈತೆ ಅಂತಂದ್ರೆ ಅದು ಬಟ್ಟೆ ಎಲ್ಲ ಮಸಾಗ್ಬಿಟ್ಟೈತೆ, ಕಾಣ್ತಾ ಇಲ್ಲ ಅದು.
ಹಾಂ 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 ಹಾಂ
ಹಾಂ
ಅಲ್ಲ, ಈಗ ಏನು ಗೊತ್ತೇ, ಈಗ ಅದಕ್ಕೆ ಸಂಬಂಧಪಟ್ಟಂಥವ್ರು ನೀಟ್ ನೀಟಾಗಿ ಅದನ್ನ ಹಂಸನ ಹಾಕಿದ್ಮೇಲೆ ಅದಕ್ಕೆ ಮಾರ್ಕಿಂಗ್ ಎಲ್ಲ ಹಾಕಿ.
ಹಾಂ ಹಾಂ ಸರ್. ಸರ್, ಅದು ಸರ್ ಅವತ್ತು ರೋಡ್ನವ್ರು ಹಾಕಿದ್ರು ತಾನೆ, ಅವ್ರು ಹಾಕ್ಬಿಟ್ಟು ಹೋಗ್ಬೇಕಲ್ವ ಸರ್ ಅದು ಪಾಪ.
ಹೌದು ಹೌದು ಹೌದು.
ಹಾಂ, ಈಗ ಡೈಲಿ ಸರ್, ಈಗ ಒಬ್ಬರು ಬಿದ್ದರು ಪಾಪ, ಬ ಕಾರ್ನರ್ ಗುದ್ಬಿಟ್ಟು ಪಾಪ ಬಿದ್ಬಿಟ್ಟು ಮೈಸೂರು.
ಯಾವಾಗ
ಈಗ ಸರ್ ಎಷ್ಟು ಒಂದು ಹತ್ತು ನಿಮಿಷ
ಫೋಟೋ ಗೀಟೋ ಇದ್ರೆ ಕಳಿಸಿ ಅದನ್ನ.
ಫೋಟೋ ತಗೊಂಡಿಲ್ವಲ್ಲ ಸರ್.
ಹೌದಾ? ಏನಾಯ್ತು ಅವ್ರಿಗೆ ತೊಂದರೆ?
ಕಳ್ಸಿದಾರಂತಲ್ಲ ನೋಡಿ ಸರ್.
ನೋಡ್ತೀನಿ, ಏನಾಗಿದೆ ತೊಂದರೆ ಅವ್ರಿಗೆ?
ಪಾಪ ಏಟಾಗೈತೆ ಸರ್ ಸ್ವಲ್ಪ ತಲೆ.
ಅಯ್ಯೋ, ಯಾರಿಗೆ ಏಟಾಗಿರೋದು? ಕಾರ್ನವ್ರಿಗೋ ಸ್ಕೂಟ್ರವ್ರಿಗೋ?
ಬೈಕ್ನವ್ರಿಗೆ.
ಬೈಕ್ನವ್ರಿಗೆ.
ಹಾಂ
ಹಾಂ ಹಾಂ ಹಾಂ ಅಲ್ಲ, ಈಗ ಇವರು ರಸ್ತೆ ಕಾಮಗಾರಿಕೆ ಮಾಡಿದ್ರಲ್ಲ, ಅವ್ರಿಗೊಂಚೂರು ತಲೆ ಬೇಡವಾ?
ಹಾಂ ಸರ್.
ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಸರ್, ನಾವು ಕೇಳ್ದು ಇಲ್ಲಿ ಅವರ ರಸ್ತೆ ಕಾಮಗಾರಿಕೆ ಮಾಡಿದ್ರ ಹಂಸ ಹಾಕಿದ್ರಿಲ್ಲ ನೀವು, ರೇಡಿಯಂ ಲೈಟ್ ಹಾಕಿ ಆರ್ಲಿ ಅದು ಹಸಿ ಐತೆ ಅನ್ಬಿಟ್ಟು ಹೋದವ್ರು ಸರ್.
ಯಾರನ್ನ
ಅದು ಅದಕ್ಕೆ ಏನು ಅಂತಾನೆ ಇದು ಮಾಡಿಲ್ಲ.
ಯಾವತ್ತು ಹೇಳಿದ ಅದನ್ನ ಆ ಥರ?
ಅದು ಮಾಡಿದ್ವಲ್ಲ ಸರ್ ಅವಾಗಲೇ ಅಂದು ರೇಡಿಯಂ ಲೈಟ್ ಹಾಕ್ರೆ ಕಾಣಲ್ಲ ಅಂತ.
ಹ್ಞೂ ಹ್ಞೂ
ಹಾಂ, ಆರ್ಲಿ ನಾಳೆ ನಾಳಿದ್ದು ಹಾಕ್ತೀವಿ ಅಂತ ಸರ್. ಈಗ ನಾಲ್ಕರಿಂದ ಐದು ದಿನ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈಗ ಡೈಲಿ ಸರ್ ಬೀಳೋದೇ ಆಗದ ಪಾಪ.
ಈಗ ಆಮೇಲೆ ಇನ್ನೊಂದು ಮಾಡ್ಬೇಕು ಗೊತ್ತಾ, ಅವರು ಈ ಕಡೆ ಆ ಕಡೆ ಬಾಜು ಬಾಜುಲಿ ರಸ್ತೆ ಮಾಡಿದ್ರಲ್ಲ, ಮಧ್ಯ ಎಲ್ಲೋ ಲೈಟ್ಗಳು ಹಾಕ್ಬೇಕು ಅವರು.
ಹಾಂ ಹಾಂ ಸರ್, ಯಾವ ಲೈಟು ಹಾಕಿಲ್ಲ, ಏನೂ ಹಾಕಿಲ್ಲ ಅವರು.
ಮೊದಲೇ ಈಗ ಚಾಮನಹಳ್ಳಿ ಬನ್ನೂರು ಚಾಮನಹಳ್ಳಿ ಸರ್ಕಲಿಂದ ಬಿ ಜಿ ಎಸ್ ಸರ್ಕಲಿಂದ ಬನ್ನೂರು ಕಾವೇರಿ ಸರ್ಕಲ್ವರೆಗೂ ಯಾವುದೇ ರೀತಿ ಸ್ಟ್ರೀಟ್ ಲೈಟ್ಗಳು ಹತ್ತಾ ಇಲ್ಲ.
ಹಾಂ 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 ಸರ್, ಇಲ್ಲಿ ನಮ್ಮ ಈ ಕೌನ್ಸಿಲರ್ಗಳು ಏನು ಪ್ರಯೋಜನ ಇಲ್ಲ.
ಅಲ್ಲ, ನೀವೇ ತಾನೇ ಗೆಲ್ಸಿದ್ದವ್ರನ್ನ?
ನಾವೇ ಸರ್ ಗೆಲ್ಸಿದ್ರು, ನಾವು ಹೇಳ್ತಾನೆ ಇವೆಲ್ಲ. ನಿನ್ನೆನೂ ಹೋಗಿ ಹೇಳಿದ್ವಿ ಸರ್, ರೋಡ್ ಹಾಕಿ ಅಂತ ಅಂದ್ಬಿಟ್ಟು ಪುರಸಭೆಯವ್ರಿಗೆ ಹೇಳಿದ್ವಿ, ನೋಡಿ ಸರ್ ಒಂಚೂರು ಇದು ಮಾಡಿ ಅಂತ.
ಹಾಂ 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 ಹಾಂ
ಅವರು ಇದನ್ನೇ ಮಾಡಲಿಲ್ಲ.
ಅಲ್ಲ ಸರಿ, ನಾನು ಸುದ್ದಿ ಮಾಡ್ತೀನಿ, ಅದು ಸುದ್ದಿಯಾಗಿ ಉಳ್ಕೊತಾರೆ ಅಷ್ಟೇನೆ, ಯಾರು ಬಂದು ಕೆಲಸ ಮಾಡಲ್ವಲ್ಲ. ಈಗ ನೀವು ಪಾಪ ಏನೋ ಜವಾಬ್ದಾರಿಯಿಂದ ಈ ಥರ ಬಿದ್ದು ಸುಮಾರು ಜನ ತೊಂದರೆ ಆಗ್ತಿದೆ.
ಹಾಂ ಸರ್.
ನಮ್ಮ ಸತ್ಪ್ರಜೆಗಳು ಏನು ವಿಚಾರಣೆ ಹೇಳಲ್ವಲ್ಲ. ಒಂದು ನಾಲ್ಕು ಜನ ಅರ್ಜಿ ಕೊಟ್ಟು ಪುರಸಭೆಗೆ ಮಾಧ್ಯಮದವ್ರಿಗೆ ಎಲ್ಲ ಕೊಟ್ಟರೆ ನಾವು ಸ್ಟ್ಯಾಂಡಾಗಿ ಇನ್ನೂ ಸುದ್ದಿ ಮಾಡ್ತೀವಿ ಹೆಚ್ಚಾಗಿ.
ಹಾಂ ಸರ್. ಸರ್ ಅದಕ್ಕೆ ಹೇಳಿದ್ದೀವಿ, ನಿನ್ನೆನೂ ಹೇಳಿದ್ದೀವಿ.
ಹ್ಞೂ
ಹಾಂ, ಅವರು ಆಯ್ತು ಪಾಪ ವ್ಯವಸ್ಥೆ ಮಾಡ್ತೀವಿ, ಒಂದು ಬಲ್ಬ್ನಾರ ಹಾಕಿ ಪಾಪ ಅಲ್ಲಿ ವ್ಯವಸ್ಥೆ ಮಾಡಿಕೊಡಿ, ಇಲ್ಲಾಂದ್ರೆ ಒಂದು ಇದು ಬ್ಯಾರಿಕೇಡ್ನಾರ ಮಡಗಿ ಕಾಣುತ್ತೆ ಅವ್ರಿಗೆ ಸ್ಲೋ ಏನಕ್ಕೆ ಅಂತ ಅಂತ ಅದು ಮಡಗಿದ್ರೆ ಅದು ಇಲ್ಲ, ಅದನ್ನೇ ಎತ್ಕೊ ಹೋಗೋದು.
ಹ್ಞೂ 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 ಹ್ಞೂ
ಹಾಂ, ಯಾಕೆಂದ್ರೆ ಸರ್ ಒಂದು ಸ್ವಲ್ಪ ದಿನ ಈಗ ಅದು ಲಂಪ್ಸ್ ಇಲ್ಲ ಅಂತ ಬರ್ತಾ ಇರ್ತಾರಲ್ಲ, ಹಾಂ, ಆ ಇದ್ರ ಮೇಲೆ ಅವರು ಗೊತ್ತಾಗಲ್ವಲ್ಲ.
ಹೌದು,
ಒಂದು ಬ್ಯಾರಿಕೇಡ್ ಹಾಂ ಒಂದು ಬ್ಯಾರಿಕೇಡ್ನಾರ ಮಡಗಿದ್ರೆ ಸರ್ ಏನೋ ಇದೆ ಅಂದ್ಬಿಟ್ಟು ಅವರು ಇದು ಮಾಡ್ಕೊಳ್ತಾರೆ, ಸ್ಲೋ ಮಾಡ್ಕೊತಾರೆ.
ಗೊತ್ತಾಗಲ್ಲ ಗೊತ್ತಾಗಲ್ಲ. ಹೌದು ಹೌದು ಹೌದು. ಅಲ್ಲ, ನಿಮ್ಗಿರೋ ನಿಮ್ಗಿರೋ ಒಂದು ಒಳ್ಳೆ ವಿಶ್ವಾಸದ ಪ್ರಜ್ಞೆ ಬೇರೆಯವ್ರಿಗಿಲ್ವಲ್ಲ.
ಹ್ಞೂ, ಅದು ಮಾಡ್ಬೇಕು ಸರ್. ಪಾಪ ಈಗ ನೋಡಿ, ಪಾಪ ಎಲ್ಲ ಅಮಾಯಕರು ಸರ್, ಪಾಪ ಪಾಪ ಎಲ್ಲಿಂದ ಬಂದು ಇಲ್ಲಿ ಏಟ್ ಮಾಡ್ಕೊ ಹೋಯ್ತಾವ್ರೆ ಪಾಪ.
ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಹಾಂ ಹಾಂ ಹಾಂ
ಪಾಪ ಏನೋ ಪಾಪ ಎಲ್ಲೇ ಹೋಗಿ ಪಾಪ ಅವರು ಎಲ್ಲ ಇದ್ರವ್ರಂತೆ.
ಹ್ಞೂ
ಹ್ಮ್, ಮೈಸೂರವ್ರು ಅಪೋಲೋ ಹಾಸ್ಪಿಟ್ಲ್ ಬೇರೆಯವ್ರಿಗೆ ಸೀರಿಯಸ್ ಅಂದ್ಬಿಟ್ಟು ಬಂದವ್ರೆ, ಇವ್ರು ಬಿದ್ದೋಯ್ತಾರೆ.
ಯಾವಾಗ ಈಗಲಾ?
ಹಾ, ಇವಾಗ
ಅಲ್ಲಿ ಯಾರ ಇದ್ದೀರಾ? ಆ ಥರ ಬಿದ್ದಿರೋರು ಯಾರ ಇದ್ದೀರಾ?
ಇಲ್ಲ ಸರ್, ಈಗ ಹೊರಟ್ಬಿಟ್ರು ಸರ್.
ಮತ್ತೆ ಜಾಸ್ತಿ ಏಟಾಗಿತ್ತಾ?
ಇದ್ದಿದ್ರೆ ಅವ್ರ ಕೈಲೇ ಕೊಡು. ಹಾ, ಸ್ವಲ್ಪ ಏಟಾಗೈತೆ ಜಾಸ್ತಿ.
ಹಾಂ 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 ಇಲ್ಲ, ಇದು ಇದನ್ನು ಸುದ್ದಿ ಮಾಡ್ತೀನಿ ಬೆಳಗ್ಗೆ ಬಂದು ಸ್ಪಾಟಲ್ಲಿ ಅದು ಕೂಡ ಒಂದು ಸುದ್ದಿ ಮಾಡ್ತೀನಿ.
ಹಾ, ಆಯ್ತು ಸರ್, ಬಂದ್ ಮಾಡಿ.
Okay, thank you.
ಹಾಂ, thank you.